Audio Jungle.
ನಮಸ್ಕಾರ ವೀಕ್ಷಕರೇ. ಹೌದು, ಎಕ್ಸ್ಪೆಕ್ಟ್ the unexpected. ಹೌದು, ಇದು ಸತ್ಯವಾಗ್ಲೂ ನಿಜ. ನಿನ್ನೆ ಎಲಿಮಿನೇಟ್ ಆಗಿ ಹೋಗ್ತಾರೆ ಅನ್ನೋ ಕ್ಷಣದಲ್ಲಿ ಫೈನಲಿಸ್ಟಾಗಿ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದನ್ನು ಸುದೀಪ್ ಸರ್ ಹೇಳಿದ್ರು. ಅದು ನಮ್ಮ ಕರುನಾಡಿನ ಜನತೆಯೇ ವೋಟ್ ಮಾಡಿ ಅವರಿಬ್ಬರನ್ನ ಫೈನಲ್ಗೆ ಕಳಿಸಿದ್ದಾರೆ. So all the best Spandana ಹಾಗೂ ಮಾಳು ಫೈನಲ್ಸ್ಗೆ. ಇದರ ಬೆನ್ನಲ್ಲೇ ಇವತ್ತು ಬೆಳಗ್ಗೆ ಹಾಕಿರುವ ಪ್ರೋಮೋದಲ್ಲಿ ಧ್ರುವಂತ್ ಅವರು ಸ್ಪಂದನ ಅವರ ಜೊತೆ ಜಗಳಕ್ಕೆ ನಿಂತಿದ್ದಾರೆ. ಕಾರಣ ಇಷ್ಟೇ, ಅಲ್ಲಿ ಚೇರಿದೆ ತಂದಿಡಿ ಅಂದರು. ಎಲ್ಲಿದೆ ಚೇರು? ಅವ್ರಿಗೆ ಅರ್ಥ ಆಯ್ತಲ್ವಾ? ಅವ್ರಿಗೆ ಅರ್ಥ ಆಗಿರ್ಬಹುದು, ನನಗೆ ಅರ್ಥ ಆಗಿಲ್ಲ. ನನಗೆ ಅವರು ನೀವು ಒಂದೇ, ಅವರು ನೀವು ಒಂದೇ ಅಂತಂದರೆ ಇಬ್ಬರು ಹೇಗಾಗುತ್ತೆ? ಇಬ್ಬರು ಮೈಂಡ್ಸೆಟ್ ಬೇರೆ, ಇಬ್ಬರು ಜೊತೆಗಿರಬಹುದು, ಹಾಗಂತ ಇಬ್ಬರು ಮೈಂಡ್ಸೆಟ್ ಬೇರೆ ಅಲ್ವಾ? ಅದನ್ನು ಕೂಲಾಗಿ ಹೇಳಿ ಇದ್ದಿದ್ರೆ ಮುಗ್ದೋಗ್ತಿತ್ತು. ಅದನ್ನು ಬಿಟ್ಟು ಅದಕ್ಕೆ ಅರ್ಚಾಡಿ ಕಿರ್ಚಾಡಿ ಒಂಥರ ಸೇವಕರು ನೀವು ನಮಗಿಂತ ಕೀಳು ಅನ್ನೋ ರೀತಿ ಮಾತಾಡಿ ಅವರ ಮೇಕಪ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾತಾಡೋ ಅವಶ್ಯಕತೆ ಧ್ರುವಂತ್ ಅವ್ರಿಗೆ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ನನಗಿದು ನೋಡಿ ನಿಜವಾಗ್ಲೂ ಬೇಜಾರಾಯಿತು ಧ್ರುವಂತ್ ಅವ್ರನ್ನ ವರ್ತನೆ ನೋಡಿ. ನಿಮ್ಗೇನು ಅನ್ನಿಸ್ತು ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಂಜೆವರೆಗೂ ಅಂದರೆ ರಾತ್ರಿ 9:30ವರೆಗೂ ಈ ಜಗಳ ಏನಾಯಿತು ಅನ್ನೋದನ್ನು ನೋಡೋದಕ್ಕೋಸ್ಕರ ನಾನಂತೂ ಕಾಯ್ತಾ ಇದ್ದೀನಿ. ಸೊ ನೋಡೋಣ ಏನಾಯಿತು ಏನು ಅಂತ ಅಂದ್ಬಿಟ್ಟು. ಬಟ್ ನಂಗೆ ಧ್ರುವಂತ್ ಅವ್ರ ವರ್ತನೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.